Audio Jungle. Audio Jungle.
ಬೇರೆ ಥರ ಡೈರೆಕ್ಷನ್ ಸರ್, ಈ ಥರ ಮಾಡಿತ್ತು. ಅಲ್ಲಿ ಏನಾದ್ರು
ಏನಿಲ್ಲ, ಗ್ರೂಪ್ ಹಾಕ್ತೀವಿ. ಅದು ಚಪ್ಪಲಿ ಯಾರು ಹಾಕೊಂಡಿದ್ದೆಲ್ಲ ಗ್ರೂಪ್ ಹಾಕ್ತೀವಿ ಸರ್. 2 ತಿಂಗಳಾಗ್ತಾ ಬಂತು. ಇನ್ನೂ ಅಲ್ಲಿ ಸಿದ್ದರಾಮಯ್ಯವರು ಇನ್ಕಮ್ಸನ್ನೆಲ್ಲ ಹೇಳಿ ಕ್ಯಾಬಿನೆಟ್ ಚರ್ಚೆ ಆದಮೇಲೆ ಆ ಫೈಲ್ ಮೂವ್ ಮಾಡೋಕ್ಕೇನು ಸರ್? ಫೈಲ್ ಮೂವ್ ಮಾಡೋಕ್ಕೇನು?
ಇನ್ನೇನು ನಾವು ನಮ್ಮ ಇದಕ್ಕೆ ಕರ್ಕೊಂಡೋಯ್ತೀವಿ, ಇನ್ನೆಲ್ಲಿ?
ಈಗ ನಾನೇನು ಓಡೋಗಲ್ಲ ಇಲ್ಲಿಂದ, ಹೇಳಿ ಎಲ್ಲಿ? ಶಾಂತಿಯುತವಾಗಿ ಒಂದು ಸಮಾಧಿ ಹತ್ರ ನಾವು ಕೂತಿದ್ದೀವಿ. ಮಹಾದೇವಪ್ಪನವರು ನೀವು ಮಾತುಕತೆಗೆ ಬನ್ನಿ ಅಂತ ಕರೆದಿದ್ದಾರೆ, ಬಂದಿದ್ದೀವಿ. ಆಯ್ತು, ಇವಾಗ ಅವ್ರೇನೋ ಕಾರ್ಯಕ್ರಮದಲ್ಲಿ ಇದಾರಲ್ವಾ, ಸಂಜೆ ಫಿಕ್ಸ್ ಮಾಡಿ ಬರ್ತೀವಿ ನಾವು ಸಾಯಂಕಾಲಕ್ಕೆ. ನಮ್ಗೇನು ಅರ್ಜೆಂಟ್ ಏನಿಲ್ಲ, ಈಗಲೇ ಬನ್ನಿ ಅಂತ ನಾವೇನು ಬಲವಂತ ಮಾಡ್ತಾ ಇಲ್ಲ. ಮಾತುಕತೆಗೆ ಕರೆಯುವಾಗಿರುವಂತಹ ಬದ್ಧತೆ ಮಾತಾಡೋದಕ್ಕೂ ಕೂಡ ಇರಬೇಕು. ಮಾತುಕತೆ ಕರೆಯೋದಾದ್ರೆ ತನ್ನ ಮಾತ್ರ ಕೇಳುವಂತವ್ರು ಬರ್ಲಿ, ಪರವಾಗಿಲ್ಲ ಅನ್ನೋದಲ್ಲ. ನಾವು ಹೋರಾಟಗಾರರು ಕರಿತಾ ಇದ್ವಿ ಮಾತುಕತೆಗೆ, ಅವ್ರು ಕರೆದಿದ್ದ ಜಾಗಕ್ಕೆ ಬರ್ತೀವಿ. ಅದನ್ನ ಬಿಟ್ಬಿಟ್ಟು ನೀವು ಖಾಲಿ ಮಾಡಿ ಇಲ್ಲಿಂದ ಅರೆಸ್ಟ್ ಮಾಡ್ತೀವಿ ಅಂತ ನಿಮ್ ಡ್ಯೂಟಿ ನೀವು ಮಾಡಿ, ನಾವೇನ್ ಅಡ್ಡಿ ಮಾಡ್ತಾ ಇಲ್ಲಲ್ಲ. ಈಗ ನಮ್ಮ ತಂಡ ನೀವು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದೀರಾ, ಏನಾದ್ರು ಅಡ್ಡಿ ಮಾಡಿದ್ರ ನಾವು ಯಾರಾದ್ರು? ನಿಮ್ ಡ್ಯೂಟಿ ನೀವು ಮಾಡಿ, ನಮಗೂ ನಿಮಗೂ ಜಟಾಪಟಿ ಇಲ್ಲ, ನಮಗೂ ಸರ್ಕಾರಕ್ಕೆ. ಪರ್ಮಿಷನ್ ಗಿರ್ಮಿಷನ್ ಕೇಳೋದು ಅಸಹಕಾರ ಚಳವಳಿ ಅಂತ ಮುಂಚೆನೇ ಹೇಳಿದ್ವಿ, ಇದೊಂದು ಅನಾಗರಿಕ ಸರ್ಕಾರ ಅಂತ ಹೇಳಿದ್ವಿ. ಅನಾಗರಿಕವಾದ ಶಾಂತಿಯುತವಾಗಿ ನಮ್ಮ ಜಾಗದಲ್ಲಿ ಕೂರಕ್ಕೆ ನಮ್ಗೆ ಪರ್ಮಿಷನ್ ಇಲ್ಲ ಅಂತಂದ್ರೆ ಏನು? ಏನು ಎಚ್ ಸಿ ಮಾದೇವಪ್ಪನ ಸರ್ವಾಧಿಕಾರನ ಇದು? ಅವ್ರ ಪಾಳೆ ಪಟ್ಟ ಇದು? ನಾವು ಅವ್ರ ಮನೆ ಒಳಗಡೆ ಕೂತ್ರೆ ಕೇಳಿ, ಅದು ಮಾಡ್ತೀವಿ. ಈಗ ಬೆಂಗಳೂರಿನಲ್ಲಿ ಮುಖ್ಯಮಂತ್ರಿ ಭೇಟಿ ಮಾಡಬೇಕು, ಈಗ ಪ್ರತಿಭಟನೆ ನಡೀತದೆ ಅಂದಾಗ ಪ್ರತಿಭಟನೆ ನಿಲ್ಲಿಸಿ ಮುಖ್ಯಮಂತ್ರಿ ಕರ್ಕೊಂಡು ಭೇಟಿ ಮಾಡ್ತಾರೆ ಪೊಲೀಸರು. ಎಚ್ ಸಿ ಮಾದೇವಪ್ಪನ ಭೇಟಿ ಮಾಡಿಸ್ಬೇಕು ಅಂತ ನಿಮ್ಗೆ ನಾವು 2 ದಿವಸದ ಕೆಳಗಡೆ ಹೇಳಿದ್ದೀವಿ. ಅಲ್ಲ, ನಾವ್ ಹೇಳಿದ ಮಾತು ಕೇಳಲ್ಲ ಅಂತಂದ್ರೆ ಸಾರ್ವಜನಿಕರ ಮಾತು ಕೇಳಿದ್ರೆ ಯಾರ ಮಾತು ಕೇಳ್ತಾರೆ ಕೇಳೋದು? ಸ್ನೇಹಿತರೆ, ಎಚ್ ಸಿ ಮಹದೇವಪ್ಪನವರು ಮಾತುಕತೆಗೆ ಬನ್ನಿ, ಹೋರಾಟ ಬೇಡ, ರಾಜಕಾರಣ ಬೇಡ, ಪ್ರಜಾಪ್ರಭುತ್ವ ನೆಲೆಗಟ್ಟಲ್ಲಿ ನಾವು ಮಾತಾಡೋಣ ಅಂತ ಕರೆದಿದ್ರು. ನಾವು ಒಬ್ಬ ಸಚಿವ ಕರೆದಿದ್ರಲ್ಲ ಅಂತ ಗೌರವ ಕೊಟ್ಟಿದ್ದೀವಿ.
ನಿನ್ನೆ ಇಡೀ ದಿವಸ ಪ್ರತಿಭಟನೆ ಮಾಡಿಲ್ಲ. ಪೊಲೀಸ್ನವ್ರಿಗೆ ನಾವು ಮಾತು ಕೊಟ್ಟಿದ್ದ ಕಾರಣಕ್ಕೆ ಇಡೀ ದಿವಸ ಪ್ರತಿಭಟನೆ ಮಾಡಲಿಲ್ಲ. ನಿನ್ನೆ ಆರಾಮಾಗಿ ಊಟ ಗೀಟ ಮಾಡ್ಕೊಂಡು ರೆಸ್ಟ್ ತಗೊಂಡು ಆರಾಮಾಗಿ ಮಲಗಿದ್ದೀವಿ. ಇವತ್ತು ಬೆಳಿಗ್ಗೆ ಬಂದಿದ್ದೀವಿ, ಮಾದೇವಪ್ಪನ ಜೊತೆ ಮಾತುಕತೆ ಸಾಧ್ಯನಾ ಅಂತ ಕೇಳ್ತಾ ಇದ್ದೀವಿ. ಇಲ್ವಂತೆ. ಮಾತುಕತೆಗೆ ಕರೆದಿದ್ದು ಸಚಿವ ಮಾದೇವಪ್ಪ, ನಾವು ರೆಡಿಯಾಗಿ ಬಂದಿದ್ದೀವಿ. ಈಗ ಮಾತುಕತೆಗೆ ಅವಕಾಶ ಇಲ್ಲ ಅಂತಂದ್ರೆ ಪ್ರತಿಭಟನೆ ಕೂಡ ಮಾಡಬಾರ್ದಂತೆ, ಮಾತುಕತೆಗೂ ಇಲ್ವಂತೆ. ಏನ್ ಭಜನೆ ಮಾಡೋಣ ನಾವು ಇಲ್ಲಿ ಕೂತ್ಕೊಂಡು? ನಾವೊಂದಾ ನಮ್ಗೆ ಪ್ರತಿಭಟನೆ ಮಾಡ ಬಿಟ್ಬಿಡಿ, ನಮ್ಮ ಪಾಡ ನಾವು ಶಾಂತಿಯುತವಾದ ಪ್ರತಿಭಟನೆ, ಕೈಯಲ್ಲಿ ಪರ್ಕೆ ಇಟ್ಕೊಂಡು ರಸ್ತೆ ಗುಡಿಸ್ಕೊಂಡು ಹೋಗ್ತೀವೋ ಇಲ್ಲ ಭಿಕ್ಷೆ ಬೇಡ್ಕೋತೀವೋ ನಾವು ಮಾಡ್ತೀವಿ. ಯಾರಿಗೂ ತೊಂದರೆ ಮಾಡದೆ, ಸಾರ್ವಜನಿಕರಿಗೆ ತೊಂದರೆ ಮಾಡದೆ ನಾವು ಪ್ರತಿಭಟನೆ ಮುಂದುವರಿಸ್ತೀವಿ. ಇಲ್ಲ ಅಂತಂದ್ರೆ ಮಾತುಕತೆಗೆ ಟೈಮ್ ಫಿಕ್ಸ್ ಮಾಡಿ ಕರ್ಕೊಂಡೋಗಿ ಬರ್ತೀವಿ, ಎಲ್ಲಿ ಬೇಕಾದ್ರೆ ಕರ್ಕೊಂಡೋಗಿ. ಇಲ್ಲಿ ಕೂತಿದ್ದೀವಿ, ಇಲ್ಲೂ ಕೂತ್ಕೊಳಕ್ಕಾಗಲ್ಲ ಅಂತ ಪೊಲೀಸರು ತಡೆಗೆ ಬಂದಿದ್ದಾರೆ. ಇದ್ರ ಪರಿಣಾಮ ಕೆಟ್ಟದಾಗತ್ತೆ. ನಾವು ಮುಂಚೆನೆ ಹೇಳಿದೀವಿ, ಎಂತದ್ದೇ ತ್ಯಾಗಕ್ಕೆ ನಾವು ರೆಡಿ ಇದ್ದೀವಿ ಅಂತ.
ಇಲ್ಲ ನೋಡಿ, ಅದು ಅಶಾಂತಿಯ ವಾತಾವರಣ.
ಅಶಾಂತಿ ಏನಿಲ್ಲ ಸರ್, ನಾನು ಬೇರೆ ಯಾರಿಗೂ ಮಾಡಕ್ ಹೋಗ್ತಾ ಇಲ್ಲ.
ಇಲ್ಲ,
ನಾವ್ ಯಾರಿಗೂ ಬೇರೆ ಯಾರಿಗೂ ಹೋಗ್ತಾ ಇಲ್ಲ. ನಾವು
ಕಾನೂನು ಪ್ರಕಾರವಾಗಿ ನೀವು ತಹಶೀಲ್ದಾರಿಂದ ಅನುಮತಿ ಪಡ್ಕೊಂಡು
ಏನ್ ಸರ್ ಮೈ ಮೇಲೆ ಸಿಮೆಂಟ್ ಸುರ್ಕೋತೀವಿ ಅಂತ ಕಾನೂನು ಪ್ರಕಾರ ಅನುಮತಿ ಕೇಳಕ್ಕಾಗತ್ತಾ?
ಪ್ರತಿಭಟನೆ ಮಾಡೋದಕ್ಕೆ, ಪ್ರತಿಭಟನೆ ಮಾಡೋದಕ್ಕೆ, ಪ್ರತಿಭಟನೆ ಮಾಡೋದಕ್ಕೆ ಅಂತಾನೆ
ಇಲ್ಲ, ನಾವು ಅದನ್ನೇ ಮಾಡೋದು ಸರ್, ನಾವು ಅದನ್ನೇ ಸರ್ ಮಾಡೋದು. ಇಲ್ಲ, ನಾವು ಮಾಡೋದೇ ಅದನ್ನ. ನಿಮ್ಮ ಬಗ್ಗೆ ಗೌರವ ಇದೆ, ನಾನು ನಿಮ್ಮ ಹತ್ರ ವಾದ ಅಲ್ಲ, ನಿಮ್ಮ ಮೂಲಕ ಸರ್ಕಾರ ಕೇಳ್ತಾ ಇದ್ದೀನಿ ನಾನು ಸರ್, ನಿಮ್ಮ ಮೂಲಕ ಸರ್ಕಾರ ಕೇಳ್ತಾ ಇದ್ದೀನಿ. ನಾವು ಅದನ್ನೇ, ನಾವೇನ್ ಹೇಳಿದ್ವಿ ಅದನ್ನೇ ಮಾಡ್ತೀವಿ
ಪ್ರತಿಭಟನೆ ಮಾಡೋದಕ್ಕೆ ನಮ್ಗೆ ಬೇರೆ ಬೇರೆ ರೀತಿಯಲ್ಲಿ.
ಸರ್. ಯಾಕೆ ನಾನು ಹೇಳ್ಬೋದು, ನಾನು ಏನ್ ಮಾಡ್ತೀನಿ ನಾನು ಹೇಳ್ತಾ ಇದ್ದೀನಿ, ಸರ್ಕಾರ ಕೇಳ್ತಾ ಇದ್ದೀನಿ. ಸರಿ, ಆ ಸರ್ಕಾರಕ್ಕೆ ಏನಾದ್ರು ಮರ್ಯಾದೆ ಇದ್ರೆ ಮಾತುಕತೆ ಫಿಕ್ಸ್ ಮಾಡಿ. ಮಾತುಕತೆ ಮಾಡಕ್ ರೆಡಿ ಇಲ್ಲ ಅಂತಂದ್ರೆ ಈ ಸರ್ಕಾರ ಅಂತ ರಣ ಹಿಡಿ ಸರ್ಕಾರನಾ? ನಮ್ಮ ಹತ್ರ ಮಾತಾಡೋಕ್ಕೂ ತಾಕತ್ತಿಲ್ವಾ ಅದಕ್ಕೆ? ನಾವ್ ಹೇಳ್ತಾ ಇದೀವಲ್ಲ, ಮಾತುಕತೆ ಫಿಕ್ಸ್ ಮಾಡಿ. ನಾವೇನ್ ಯಾರಿಗಾರು ದಾಳಿ ಮಾಡ್ತೀವಿ, ಯಾರಿಗಾರು ಕೊಲ್ತೀವಿ ಅಂತ ಹೇಳಿದ್ವಾ? ಮಾತುಕತೆನೂ ಆಗೋದಿಲ್ಲ ಅಂದ್ರೆ, ಪ್ರತಿಭಟನೆ ಮಾಡಕ್ಕಾಗಲ್ಲ ಅಂದ್ರೆ, ಹೋರಾಟಗಾರರು ಅನ್ನೋದು ಅಲಂಕಾರಿಕ ಪೇಟೆ ಕಂಡ್ರೆ ಇರಕ್ ರೆಡಿ ಇಲ್ಲ ಅಂತ ಬೇವರ್ಸಿ ಬಳಕಿದ್ರೆ ಸಹಾಯಕ್ ರೆಡಿ ಇದ್ದೀವಿ ಅಂತ ಹೇಳ್ತಾ ಇರೋದಷ್ಟೇ. ನೀವ್ ಇದ್ದೀರಲ್ಲ, ಮಾತಾಡಿ ಏರ್ ಆಫೀಸರ್ಸ್ಗೆ. 3 ದಿವಸ ಟೈಮ್ ಇದೆ ಇತ್ತಲ್ವಾ? ಯಾಕೆ ಸಚಿವರು ಮಾತುಕತೆಗೆ ಬರಲ್ಲ? ಯಾಕೆ ಮತ್ತೆ ಅನೌನ್ಸ್ ಮಾಡಿದ್ರು ಮಾತುಕತೆ ಬನ್ನಿ ಅಂತ? ಬನ್ನಿ ಅಂತ ಕರೆದಿದ್ದು ಅವರೇ ತಾನೆ. ಬನ್ನಿ ಮತ್ತೆ, ನಮ್ ಜಾಗಕ್ಕೆ ಬರಬೇಡಿ, ನೀವ್ ಹೇಳಿ ಜಾಗ ನಾವು ಬರ್ತೀವಿ. ಸಮಾಜಕ್ಕೆ ಗೊತ್ತಾಗ್ಲಿ ನೀವು ಮಾಡ್ತಾರೋ ಅನ್ಯಾಯ ಏನು ಅಂತ. ನಮ್ಮ ಸಮುದಾಯದ ನೌಕರರು ಕಣ್ಣಲ್ಲಿ ನೀರ್ ಹಾಕ್ತಾ ಇದ್ದಾರೆ, ವಿದ್ಯಾರ್ಥಿಗಳು ಅಳ್ತಾ ಇದ್ದಾರೆ, ಇನ್ನೆಷ್ಟು ಆತ್ಮಹತ್ಯೆ ಮಾಡ್ಕೊಂಡು ಸಾಯ್ತಾರೆ. ನಮ್ ಕಣ್ ಮುಂದೆ ನಮ್ಮ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂಡು ಸಾಯೋದ್ರ ಬದಲಾಗಿ ನಾವು ಸತ್ತೋಗ್ತೀವಿ ಫಸ್ಟ್. ಏನು ಮಾದೇವಪ್ಪರ ಬಳೆ ಪಟ್ಟ ಇದು, ಇಲ್ಲೇನು ಮಾಡಂಗ ಅವಕಾಶ ಇಲ್ಲ ಅಂತಂದ್ರೆ ಇಲ್ಲಿ ಓಟ್ ಕೊಟ್ಟರೆ ಮತದಾರ ಪ್ರಭುಗಳಿದ್ರೆ ಡಿಸೈಡ್ ಮಾಡ್ತಾರೆ.
ರಾಗ ಭಾವ ದ್ವೇಷ ಬಿಟ್ಟು ನಾನು ಸಚಿವ ಸ್ಥಾನ ನಿರ್ವಹಿಸ್ತೀನಿ, ಶಾಸಕ ಸ್ಥಾನ ನಿರ್ವಹಿಸ್ತೀನಿ ಅಂತ ಪ್ರಮಾಣ ತಗೋತಾರೆ. ಈ ನಡವಳಿಕೆ ಬೇಕಾ? ಸಮಾಜ ಕಲ್ಯಾಣ ಸಚಿವರಾಗಿ ಇಂಥ ನಡವಳಿಕೆಗಳು ತೋರ್ಸ್ಬೇಕಾ?
ಅಲ್ಲಿ ಇವತ್ತು ಮೈಸೂರಲ್ಲಿ ಮೈತ್ರಿ, ಶಾಂತಿ, ನೆಮ್ಮದಿ, ಭ್ರಾತೃತ್ವ ಇದರ ಆಧಾರದ ಮೇಲೆ ಬುದ್ಧನ ಪೂಜೆ ಮಾಡುವಂತದ್ದು. ಒಂದ್ ಸಮುದಾಯನ ಇಲ್ಲಿ ಕಣ್ಣಿನ ಕೈ ತೊಳೆ ಬಿಟ್ಬಿಟ್ಟು ಸಾಯಿಸ್ಬಿಟ್ಟು ದಬ್ಬಾಳಿಕೆ ಮಾಡ್ಕೊಂಡು ಬುದ್ಧನ ಮನ್ಸಲ್ಲಿ ನೆನ್ಸ್ಕೊಂಡ್ರೆ ಬುದ್ಧ ಒಪ್ಕೋತಾನ? ಬುದ್ಧ ಇದನ್ನ ಜಗತ್ತು ಹೇಳ್ಕೊಟ್ಟಿದ್ದು. ಆ ಬುದ್ಧನ ಹೆಸರಿಗೆ ಕಳಂಕ ಹಚ್ತಾರೆ ಸಚಿವರು.
ಬುದ್ಧನ ಹೆಸರು ಹೇಳಲಿಕ್ಕೆ ನಿಮ್ಗೆ ಅರ್ಹತೆ ಇದೆಯಾ? ಯೋಗ್ಯತೆ ಇದೆಯಾ? ಏನಿದು?
ಒಬ್ಬ ಸಚಿವ ಯಾರ ಬೀದಿಲಿ ಹೋಗೋಣ ಮಾತಾಡಕ್ಕೆ ಬೆಲೆ ಕೊಡ. ಒಬ್ಬ ಸಚಿವರು ಮಾತುಕತೆಗೆ ಬಂದ್ರಿಪ್ಪ ಅಂತ ಕರೆದವ್ರೆ, ನಾವು ಬರ್ತಾ ಇದೀವಪ್ಪ ಅಂತ ಹೇಳ್ತಾ ಇದೀವಿ. ಮಾತುಕತೆಗೆ ಬರ್ಬೇಕಾಗಿರೋದು ಅವ್ರಿಗೇನು ಅಂದ್ರೆ ಅವ್ರು ಹೇಳ್ದಂಗೆ ಕೇಳೋರು ಯಾರೋ ಬರ್ಬೇಕು. ಅವ್ರು ಅವ್ರ ಏನು ಹೇಳಿದ್ರೆ ಹ್ಞೂ ಹ್ಞೂ ಸ್ವಾಮಿ ಬುದ್ಧಿ ಅಣ್ಣ ಅನ್ಕೊಂಡ್ ಬರ್ತಾರಲ್ಲ, ಅವ್ರು ಬೇಕಿತ್ತೇನೋ. ಬಾ ಡಾಕ್ಯುಮೆಂಟ್ಸ್ ಇಟ್ಕೊಂಡು ಮಾತಾಡೋಣ ಅಂತಂದ್ರೆ ಉತ್ತರ ಕೊಡಕ್ ಆಗಲ್ವಲ್ಲ, ಈಗ ಬಾಗ್ಲಾಕೊಂಡ್ಬಿಟ್ಟಾರೆ.
ಅದೇ ನೀವು ನೈತಿಕವಾಗಿ
ಈ ತರದ ರಣ ಹೇಳ್ತಾನೆ, ಈ ತರದ ರಣ ಹೇಳ್ತಾನೆ ಇದ್ದಿದ್ರೆ ಮಾತುಕತೆಗೆ ಆಹ್ವಾನ ಕೊಡಬಾರ್ದಿತ್ತು ಸಚಿವ, ಮಾತುಕತೆಗೆ ಆಹ್ವಾನ ಕೊಡಬಾರ್ದಿತ್ತು
ಎಸ್.
ಇಲ್ಲ, ಅದನ್ನ ನೀವು ಆಮೇಲೆ ಏನೋ ಮಾತಾಡಿ.
ಸರ್. ಇಲ್ಲೇ ಮಾತಾಡ್ತಾ ಇದೀವಿ ನಾವು.
ಅಲ್ಲೆಲ್ಲ ವೇದಿಕೆ ಮೇಲೆ ಮಾತಾಡ್ತೀನಿ, ವೇದಿಕೆ ಮೇಲೆ ಮಾತಾಡ್ತೀನಿ.
ಅಲ್ಲ ಅಲ್ಲ, ನಾನು ನಿಮಗ್ ಮಾತಾಡ್ತಾ ಇಲ್ಲ ಸರ್, ನಾನು ದಯವಿಟ್ಟು ಕೇಳಿಸ್ಕೊಳ್ಳಿ, ನಾನು ನಿಮಗ್ ಮಾತಾಡ್ತಾ ಇಲ್ಲ, ನಾನು ಸರ್ಕಾರಕ್ಕೆ ಮಾತಾಡ್ತಾ ಇದ್ದೀನಿ
ಅಲ್ಲಲ್ಲ, ದಯಮಾಡಿ ಆಯ್ತಾಯ್ತು. ಈಗ ನೋಡಿ, ಇನ್ನೊಂದ್ಸರಿ ಯೋಚನೆ ಮಾಡಿ. ನಾವು ಈಗ ಇಷ್ಟೊತ್ತು ಕೂತಿದೀವಿ, ನಾವು ಇದೀವಿ.
ಸರ್. ಇದು ಪ್ರೈವೇಟ್ ಲ್ಯಾಂಡ್ ಸರ್, ನಾವು ಕೂತ್ಕೋಬಹುದು, ನಾವ್ ಇಲ್ಲೇನು ಮಾಡ್ತಾ ಇಲ್ಲ, ನೀವು ಬಂದಿದ್ದಕ್ಕೆ ಮಾತಾಡ್ತಾ ಇದೀವಿ. ನೀವು ಬರ್ದಾಗ್ರೆ ನಾವು ಮಾತಾಡ್ತಾ ಇಲ್ಲ, ನಮ್ಮ ಪಾಡ ನಾವೇನೋ ಆಟ ಆಡ್ಕೊಂಡು ಕೂತಿದ್ದೀವಿ ಇಲ್ಲಿ.
ಇಲ್ಲ
ಪಬ್ಲಿಕ್ ಅಂತಂದ್ರೆ ಇದು ಇಲ್ಲಿ ಪಬ್ಲಿಕ್ ಇದಾರ ಇಲ್ಲಿ?
ಇಲ್ಲ, ಅದು ಬೇರೆ ರೀತಿಯಲ್ಲಿ ನೋಡಿ, ಕಾನೂನು ಸುವ್ಯವಸ್ಥೆಗೆ ಬೇರೆ ರೀತಿಯಲ್ಲಿ ಪರಿಣಾಮ ಆಗ್ಬಾರ್ದು.
ಇದೊಂದು ಪ್ರೈವೇಟ್ ಲ್ಯಾಂಡ್, ಯಾವ ಕಾನೂನು ಸುವ್ಯವಸ್ಥೆ ಇಲ್ಲ ಸರ್.
ಇದೇ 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 ಕಾರಣಕ್ಕೆ
ಏನಾರು ಅನಾಹುತ ಆಗಿದ್ರೆ ನಮಗಾಗುತ್ತೆ ಅಷ್ಟೇ, ನಿಮ್ಗೇನಾಗೋದಿಲ್ಲ, ಯಾವ ಸಾರ್ವಜನಿಕರಿಗೂ ಆಗಲ್ಲ.
ಇದೇ ಕಾರಣಕ್ಕೋಸ್ಕರ ತಪ್ಪಾಗುತ್ತೆ. ಅದು ಕಾನೂನು ರೀತಿಯಲ್ಲಿ ತಪ್ಪಾಗ್ತವೆ.
ಯಾಕೆ ತಪ್ಪಾಗುತ್ತೆ ಸರ್? ಸರ್ ಈಗ ಮಾತುಕತೆಗೆ ಕರೆದುಬಿಟ್ಟು ಬರ್ದೇ ಇರೋದು, ಮಾತುಕತೆ ಕರೆದುಬಿಟ್ಟು ಬರ್ದೇ ಇರೋದು
ಈಗ ನೋಡಿ, ಏನ್ ಅಲ್ಲಲ್ಲ, ಈಗ ನೀವು ಯಾವ್ದೋ ಅನುಮತಿ ತಗೊಳ್ಳದೆ ಮಾಡ್ತೀರಿ, ನಾಳೆಗೆ ಇದೇ ಎಲ್ಲರೂ ಬರ್ತಾರೆ, ನಾವು ಅನುಮತಿ ತಗೊಳ್ಳಲ್ಲ, ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂತ ಎಲ್ಲರೂ ಬರ್ತಾರೆ. ಎಲ್ಲರೂ ಅದು ಕಾನೂನು ಸುವ್ಯವಸ್ಥೆಗೆ ಭಂಗ.
ಹೇಳಿ ಸರ್. ಯಾರ ಹತ್ರ ಅನುಮತಿ ತಗೋಬೇಕು?
ಅದು ಕಾನೂನು ಸುವ್ಯವಸ್ಥೆ ತಹಶೀಲ್ದಾರ್ ಹತ್ರ ತಗೋಬೇಕು.
ಯಾರ ಹತ್ರ ಅನುಮತಿ ತಗೋಬೇಕು? ಏನಂತ ತಗೋಬೇಕು?
ನೀವು ಏನ್ ಪ್ರತಿಭಟನೆ ಮಾಡ್ತೀರಿ, ಎಲ್ಲಿ ಪ್ರತಿಭಟನೆ ಮಾಡ್ತೀರಿ?
ತಹಸೀಲ್ದಾರ್ ಈ ಸರ್ಕಾರದ ಪ್ರತಿನಿಧಿ ಅಲ್ವಾ?
ಹೌದು,
ಸರ್ಕಾರಕ್ಕೆ ಹೇಳಿದೀವಲ್ವಾ? ಮತ್ತೆ ಮುಖ್ಯಮಂತ್ರಿನೇ ಕಾನೂನುಬದ್ಧವಾಗಿ ನಡ್ಕೋತಾ ಇಲ್ಲ, ಸುಪ್ರೀಂ ಕೋರ್ಟ್ ಆದೇಶ ಪಾಲಿಸ್ತಾ ಇಲ್ಲ ಮುಖ್ಯಮಂತ್ರಿ.
ಅಲ್ಲಲ್ಲ, ಹೇಳಿದ್ರಾಗೋದಿಲ್ಲ, ಅದು ಅನುಮತಿ ಆಗ್ಬೇಕು. ಅದು ತಹಶೀಲ್ದಾರಿಂದ ಅನುಮತಿ ತಗೋಬೇಕು. ಈಗ ನೀವು ಇಲ್ಲಿ ಮಾಡ್ತಾ ಇದ್ರಿ, ಅನುಮತಿ ತಗೋಬೇಕು.
ಇನ್ನು ನಾನು ಯಾರನ್ನ ಅನುಮತಿ ಕೇಳಿ ಇಲ್ಲಿ ಕೇಳಿ, ನೀವು ಕಾನೂನುಬದ್ಧವಾಗಿ ನಡ್ಕೋತಾ ಇಲ್ಲ ಮುಖ್ಯಮಂತ್ರಿಗಳೇ, ನೀವು ಅಸಹಾಯಕರಾಗಿದ್ದೀರಿ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದೀರಿ, ನಂಬಿಕೆ ದ್ರೋಹಿಗಳಿದ್ದೀರಿ, ನಿಮ್ ವಿರುದ್ಧ ಹೋರಾಟ ಮಾಡ್ತೀವಿ ಅಂತ ಅವ್ರನ್ನ ಪರ್ಮಿಷನ್ ಕೇಳ್ಬೇಕಾ ನಾನು?
ಅನುಮತಿ.
ಅಸಹಕಾರ ಚಳವಳಿ ಅಂದ್ರೆ ಏನು? ಏನ್ ಹೇಳಿ, ಅಸಹಕಾರ ಚಳವಳಿ ಅಂದ್ರೆ ಏನು ಅಂತ ಹೇಳಿ.
35 ವರ್ಷಗಳಿಂದ ಹೋರಾಟ ಮಾಡಿ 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 ಸಾಕಾಗಿದೆ. ಇನ್ನೂ ಇನ್ನೂ ಹೋರಾಟ ಮಾಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಹೇಳಿ? ಮಕ್ಕಳೆಲ್ಲ ಕಸ ಗುಡ್ಸಕ್ ಹೋಗ್ಬೇಕಾ, ಏನ್ ಎತ್ತಕ್ ಹೋಗ್ಬೇಕಾ, ಏನ್ ಮಾಡ್ಬೇಕು ಹೇಳಿ? ನಮ್ಮ ಮಕ್ಕಳೆಲ್ಲ ಓದಿ ಓದಿ ನಿಂತವ್ರು ಏನ್ ಮಾಡ್ಬೇಕು? ಯಾರು ಕೊಡ್ತಾರ ಉತ್ತರ? ನಮ್ಮ ಮಕ್ಕಳ ಎಷ್ಟು ಉದ್ದ ಅಷ್ಟು ಉದ್ದ ಬಳಸಿ IAS ಎಲ್ಲ ಮಾಡ್ಸಿ, ಅವ್ರಿಗೆ ಒಂದು ವೃತ್ತಿ ಇಲ್ಲ, ಅವ್ನ ಕಾನೂನು ಬದ್ಧವಾಗಿ ಯಾವ ಕೆಲಸ ಇಲ್ಲ. ಏನ್ ಮಾಡ್ಬೇಕು? ಈ ದುರಾಡಳಿತ ಸರ್ಕಾರದಲ್ಲಿ ನಮ್ಮ ಮಕ್ಕಳಿಗೆ ಇನ್ನೂ ವೀಸಾ ಗೀಸ ಇದ್ರೆ ಕೊಟ್ಬಿಡಿ, ಎಲ್ಲ ಕುಡಿಸ್ಬಿಡ್ತೀವಿ ನಮ್ಮ ಮಕ್ಕಳಿಗೆಲ್ರಿಗೂ.
ಎಚ್ ಸಿ ಮಹದೇವಪ್ಪನವರೇ, ಪೊಲೀಸ್ ಮೂಲಕ, ಇದು ಪೊಲೀಸರ ಮೇಲಲ್ಲ, ನೀವೆಲ್ಲ ಕೇಳಲೇಬೇಕು ಇಲಾಖೆ. ಪೊಲೀಸರ ಮೂಲಕ ಏನ್ ದಬ್ಬಾಳಿಕೆ ಮಾಡಕ್ ಸಾಧ್ಯ ಇದೆ, ಏನ್ ತಡೆಯಕ್ ಸಾಧ್ಯ ಇದೆ ನಿಮ್ ಕೈಲಿ ಆದ್ರೆ ನೀವು ಮಾಡಿ. ಇದು ರಿಸಲ್ಟ್ ನಮ್ಮ ಮುಂದಿನ ದಿವಸ ನೀವು ಅನುಭವಿಸ್ತೀರಾ. ನಾನು ಟಿ ನರಸೀಪುರದ ಎಲ್ಲ ಮತದಾರರಲ್ಲೂ ಕೂಡ ನಾನು ಕೈ ಮುಗಿದು ಕಾಲು ಬಿದ್ದು ಪ್ರಾರ್ಥನೆ ಮಾಡಿದ್ದೀನಿ, ನೀವು ಅವರಿಗೆ ತಿಳುವಳಿಕೆ ಕೊಟ್ಟು ನಮ್ಗೆ ನ್ಯಾಯ ಕೊಡಿಸಿ. ಇಲ್ಲ ಅಂತಂದ್ರೆ ಇಂಥ ಒಬ್ಬ ನಂಬಿಕೆ ದ್ರೋಹಿ ನಮ್ಮ ಮಾದಿಗರ ಮನೆ ಹಾಳ್ರನ್ನ ದಯವಿಟ್ಟು ನೀವು ಗೆಲ್ಲಿಸಬೇಡಿ ಅಂತ ಕೇಳ್ಕೊಂಡಿದ್ದೀವಿ. ಈ ಕೆಲಸ ಮಾಡ್ತೀವಿ. ದುರಾಂಕಾರ ಯಾವತ್ತೂ ಒಳ್ಳೇದಲ್ಲ. ಸಾಯೋವರೆಗೂ ಯಾವನು ಇಲ್ಲಿ ಸಾಮ್ರಾಜ್ಯ ಕಟ್ಕೊಂಡಿರಲ್ಲ. ಇದು ಮಾದೇವಪ್ಪನಿಗೆ ಅರ್ಥ ಆಗ್ಬೇಕು. ಮಲೆ ಮಾದಿಗರ ಅಣ್ತಮ್ಮ ಅಂತಾರೆ, ಮಾದಿಗರ ಸಾಯಕ್ ಬಿಡ್ತಾನೆ.
ಬಂದ್ ಮಾಡೋಣ.
ಏ ಚಪ್ಪಲಿ ತೆಗಿಯೋ, ಚಪ್ಪಲಿ ತೆಗಿಯೋ. ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ, ಒಗ್ಗಟ್ಟಿರಲಿ. ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಧಿಕ್ಕಾರ, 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 ಧಿಕ್ಕಾರ. ಸರ್, ಎದಕ್ಕೆ ಎದಕ್ಕೆ? ತಡಿ ತಡಿ ತಡಿ.
ಕಾಂಗ್ರೆಸ್ ಸರ್ಕಾರಕ್ಕೆ, ಕನಿಕರ ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಮಾದಿಗ ವಿರೋಧಿ ಎಚ್ ಸಿ ಮಾದೇವಪ್ಪ ಅವರಿಗೆ.
ದಲಿತರೆಲ್ಲ ಹುಲಿಗಳು,
ದಲಿತರಾರು ಇಲಿಗಳಲ್ಲ,
ದಲಿತರೆಲ್ಲ ಹುಲಿಗಳು,
ದಲಿತರಾರು ಇಲಿಗಳಲ್ಲ, ಮಾದಿಗರಾರು ಇಲಿಗಳಲ್ಲ, ಮಾದೇವಪ್ಪನಿಗೆ, ಮಾದೇವಪ್ಪನಿಗೆ ರಕ್ತವನ್ನು ಚೆಲ್ಲುತ್ತೆ, ರಕ್ತವನ್ನು ಚೆಲ್ಲುತ್ತೆ.
ಸರ್, ಏನಕ್ಕೆ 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 ಸರ್? ಅಲ್ಲ, ಏನಕ್ಕೆ ಸರ್? ಏನಂತ ಕೇಳಿ, ಏನಂತ ಕೇಳಿ ಸರ್? ಏನ್ ಕೇಳಿ ಸರ್, ಏನ್ ಕೇಳಿ? ಸುಮ್ನೆ ಹಣ ಸುಮ್ಮನೆ ಯಾಕೆ ಬಂಧನ ಮಾಡ್ತೀರಿ ಸರ್? ವಿಡಿಯೋ ಮಾಡ್ತೀನಿ ಬಿಡ್ರಿ ಸರ್, ಬಿಡಿ ಸರ್. ಒಳಕ್ ಬಾ, ಒಳಕ್ ಬಾ, ಒಳಕ್ ಬಾ, ಒಳಕ್ ಬಾ, ಒಳಕ್ ಬಾ, ವಿಡಿಯೋ ಮಾಡ್ಕೊಂಡು. ಧಿಕ್ಕಾರ! ಮಾದೇವಪ್ಪನ ಸರ್ಕಾರಕ್ಕೆ ಧಿಕ್ಕಾರ! ಒಳಗ್ ಬರ್ರಿ, ಒಳಗ್, ಏ ಒಳಗ್ ಬರ್ರಿ, ಒಳಗ್ ಬರ್ರಿ. ಅಣ್ಣ, ಈ ಕಡೆ ಬಣ್ಣ, ಈ ಕಡೆ ಬಣ್ಣ. ಧಿಕ್ಕಾರ, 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 ಧಿಕ್ಕಾರ. ಸರ್, ತಡ್ರಿ ಸರ್. ಈ ಪೊಲೀಸರು ಅನಾವಶ್ಯಕವಾಗಿ ನಮ್ಮ ಮಾದಿಗರನ್ನು ಬಂಧಿಸ್ತಾ ಇದ್ದಾರೆ ಟಿ ನರಸೀಪುರದಲ್ಲಿ. ಆ ಕಡೆ ಸರ್.
ಎಚ್ ಸಿ ಮಾದೇವಪ್ಪ ಅವ್ರಿಗೆ, ಎಚ್ ಸಿ ಮಾದೇವಪ್ಪ ಅವ್ರಿಗೆ,
ಧಿಕ್ಕಾರ, ಧಿಕ್ಕಾರ!
ಇಲ್ಲದ ಕಾಂಗ್ರೆಸ್ ಸರ್ಕಾರಕ್ಕೆ.
ಪೊಲೀಸರೇ ನೀವು ಯಾರ ಪರ? ಯಾರ ಪರ? ಯಾರ ಪರ? ಪೊಲೀಸರೇ ನೀವು ಯಾರ ಪರ? ಯಾರ ಪರ? ಯಾರ ಪರ? ಅಧಿಕಾರಿಗಳೇ ನೀವು ಯಾರ ಪರ? ಯಾರ ಪರ? ಪೊಲೀಸರೇ ನೀವು ಯಾರ ಪರ? ಯಾರ ಪರ? ನೀವು ಯಾರ ಪರ? ಪೊಲೀಸರೇ ನೀವು ಯಾರ ಪರ? ಯಾರ ಪರ ನೀವು ಯಾರ ಪರ? ಯಾರ ಪರ ನೀವು ಯಾರ ಪರ? ಪೊಲೀಸರೇ ನೀವು ಯಾರ ಪರ? ಯಾರ ಪರ ನೀವು ಯಾರ ಪರ? ಅಧಿಕಾರಿಗಳೇ ನೀವು ಯಾರ ಪರ? ಯಾರ ಪರ? ಅಧಿಕಾರಿಗಳೇ ನೀವು ಯಾರ ಪರ? ಅಧಿಕಾರಿಗಳೇ ನೀವು ಯಾರ ಪರ? ಲಾಟೆ ಬರಲಿ, ಒಗ್ಗಟ್ಟಿರಲಿ, ಲಾಟೆ ಬರಲಿ, ಬಂದೂಕು ಬರಲಿ, ಒಗ್ಗಟ್ಟಿರಲಿ, ಬಂದೂಕು ಬರಲಿ, ಲಾಟೆ ಬರಲಿ, ಒಗ್ಗಟ್ಟಿರಲಿ, ಲಾಟೆ ಬರಲಿ, ಬಂದೂಕು ಬರಲಿ, ಪೊಲೀಸ್.
ಜೈ ಭೀಮ್. ರಾಜ್ಯ ಸರ್ಕಾರದ ಸಚಿವ ಕುತಂತ್ರಿ ಮಾದೇವಪ್ಪ, ಮಾನ್ಗೇಡಿ ಮಾದೇವಪ್ಪ ಮಾತುಕತೆಗೆ ಬನ್ನಿ ಅಂತ ಕರೆದು ನಾವು ಮಾತುಕತೆಗೆ ಬಂದ್ರೆ ನಮ್ಮ ಮಾತುಕತೆಗೆ ಕರ್ಸ್ಕೊಳ್ಳೋಕೆ ತಾಕತ್ತಿಲ್ಲದೆ ಇರುವಂತ ಸಚಿವ ಪೊಲೀಸ್ನವ್ರನ್ನ ಬಿಟ್ಟು ಇವತ್ತು ನಮ್ಮನ್ನ ಅರೆಸ್ಟ್ ಮಾಡಿದ್ದಾರೆ. ನೋಡಿ, ಇಷ್ಟು ಜನ ಪೊಲೀಸ್ನವ್ರು ಆಗಲೇ ನಮ್ಮೆಲ್ಲಾ ತಂಡಗಳನ್ನು ತುಂಬಿಕೊಂಡು ಹೋಗಿದ್ದಾರೆ. ನನ್ನನ್ನು ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ತೊಂದರೆ ಇಲ್ಲ, ನಾವು ಮಾತು ಕೊಟ್ಟಂತೆ ಎಷ್ಟೇ ದಿವಸಗಳಾಗ್ಲಿ ಈ ಹೋರಾಟ ಮುಂದುವರಿತದೆ. ಇವ್ರು ಕರ್ಕೊಂಡೋಗಿ ನಮಗೆ ಜೈಲಿಗೆ ಹಾಕಿದ್ರು ಅಲ್ಲೂ ಹೋರಾಟವೇ, ಬಿಟ್ಟರು ರೋಡ್ ಬಂದ್ರು ಮತ್ತು ಹೋರಾಟವೇ. ನಮಗೆ ಶಾಶ್ವತವಾದಂತಹ ಒಂದು ಪರಿಹಾರ ಒಳ ಮೀಸಲಾತಿ ವಿಚಾರ ಸಿಗೋವರೆಗೂ ಈ ಹೋರಾಟ ನಿಲ್ಲಲ್ಲ.
ನೀವೆಲ್ಲರೂ ಕೂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೀನಿ, ಇಡೀ ರಾಜ್ಯದಾದ್ಯಂತ ಈ ಸರ್ಕಾರದ ಈ ದಬ್ಬಾಳಿಕೆ, ಈ ಸರ್ಕಾರ, ರಾಜ್ಯ ಸರ್ಕಾರದ ದಬ್ಬಾಳಿಕೆ, ಸಿದ್ದರಾಮಯ್ಯನ ನಂಬಿಕೆ ದ್ರೋಹ, ಆ ಎಚ್.ಸಿ. ಮಹದೇವಪ್ಪನ ಮಾದಿಗರ ಮನೆ ಹಾಳ್ತನ, ಇದ್ರ ವಿರುದ್ಧ ಎಲ್ಲರೂ ಕೂಡ ನೀವು ಖಂಡಿಸಬೇಕು. ಇಡೀ ರಾಜ್ಯದಾದ್ಯಂತ ಸರ್ಕಾರಕ್ಕೆ ಬಿಸಿ ಮುಟ್ಟಿಸಬೇಕು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ನಮಸ್ಕಾರ. ಜೈ ಭೀಮ್, ಜೈ ಮಾದಿಗ.